ಖುಷಿ ಆಗ್ತಾ ಇದೆ. ಯಾಕಂದರೆ ಪ್ರಾರಂಭದ ದಿನಗಳಲ್ಲಿ ನನ್ನ ಪ್ರಶ್ನೆ ಕೇಳಿದಾಗ ನನ್ನ ಅವಧಿ ಮುಗಿದೊಳಗೆ ಕೊಡ್ತೇನೆ ಅಂತ ನಾನು ಹೇಳಿದ್ದೆ. ಆ ಕೊನೆ ದಿನ ಕೊಡ್ಲಿಕ್ಕಂತ ಅವಕಾಶ ಆಯ್ತಲ್ಲ, ಅದಕ್ಕೆ ಸಂತೋಷ ಪಡ್ತೀನಿ. ವರದಿಯನ್ನು ನೋಡಿದೇ ಅಭಿಪ್ರಾಯಗಳನ್ನು ಹೇಳಿದ್ದಲ್ಲ, ಒಂದ್ಸಲ ಅಭಿಪ್ರಾಯ ಅದು ವರದಿಯನ್ನು ಓದಿದ ಮೇಲೆ ಅಭಿಪ್ರಾಯ ಅವರು ಹೇಳಿ ಅದು ವರದಿಯಲ್ಲಿ ಬರೆದಿದ್ದೇವೆ. ಅವರಿಗೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಬಹುತೇಕ ಸಹಾಯ ಆಗ್ತದೆ. ಅದು ಮಾತ್ರ ಅಲ್ಲ, ಸರ್ಕಾರಕ್ಕೂ ಸಹ ಹಿಂದುಳಿದ ವರ್ಗದವರಿಗೆ ಕೊಡೋ ಸೌಲಭ್ಯಗಳಿಗೆ ಯಾವ ಜಾತಿಯ ಯಾವ ಮನೆಯಲ್ಲಿ ಏನು ಸಮಸ್ಯೆಗಳಿದೆ, ಅದು ಮನೆ ಇದೆಯಾ ಇಲ್ವಾ, ಏನು ಸೌಲಭ್ಯ ಬೇಕು ಅಂತ ಕೊಡ್ಲಿಕ್ಕೆ ಸಹಾಯ ಖುಷಿ ಆಗ್ತಾ ಇದೆ. ಯಾಕಂದರೆ ಪ್ರಾರಂಭದ ದಿನಗಳಲ್ಲಿ ನನ್ನ ಪ್ರಶ್ನೆ ಕೇಳಿದಾಗ ನನ್ನ ಅವಧಿ ಮುಗಿದೊಳಗೆ ಕೊಡ್ತೇನೆ ಅಂತ ನಾನು ಹೇಳಿದ್ದೆ. ಆ ಕೊನೆ ದಿನ ಕೊಡ್ಲಿಕ್ಕಂತ ಅವಕಾಶ ಆಯ್ತಲ್ಲ, ಅದಕ್ಕೆ ಸಂತೋಷ ಪಡ್ತೀನಿ. ವರದಿಯನ್ನು ನೋಡಿದೇ ಅಭಿಪ್ರಾಯಗಳನ್ನು ಹೇಳಿದ್ದಲ್ಲ, ಒಂದ್ಸಲ ಅಭಿಪ್ರಾಯ ಅದು ವರದಿಯನ್ನು ಓದಿದ ಮೇಲೆ ಅಭಿಪ್ರಾಯ ಅವರು ಹೇಳಿ ಅದು ವರದಿಯಲ್ಲಿ ಬರೆದಿದ್ದೇವೆ. ಅವರಿಗೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಬಹುತೇಕ ಸಹಾಯ ಆಗ್ತದೆ. ಅದು ಮಾತ್ರ ಅಲ್ಲ, ಸರ್ಕಾರಕ್ಕೂ ಸಹ ಹಿಂದುಳಿದ ವರ್ಗದವರಿಗೆ ಕೊಡೋ ಸೌಲಭ್ಯಗಳಿಗೆ ಯಾವ ಜಾತಿಯ ಯಾವ ಮನೆಯಲ್ಲಿ ಏನು ಸಮಸ್ಯೆಗಳಿದೆ, ಅದು ಮನೆ ಇದೆಯಾ ಇಲ್ವಾ, ಏನು ಸೌಲಭ್ಯ ಬೇಕು ಅಂತ ಕೊಡ್ಲಿಕ್ಕೆ ಸಹಾಯ ಆಗ್ತದೆ.